Hi hello viewers, welcome back to the channel. ಇವತ್ತು ಶನಿವಾರ ಮಧ್ಯಾಹ್ನದ ಊಟಕ್ಕೆ ಏನೇನು ರೆಸಿಪಿ ಮಾಡಿದ್ದೀನಿ ಅಂತ ಇವಾಗ ನಾನು ಶೇರ್ ಮಾಡ್ಕೊಂಡು ಹೋಗ್ತೀನಿ. ರಾಗಿ ಮುದ್ದೆ ಮತ್ತು ನೆನ್ನೆದು ಸ್ವಲ್ಪ ನುಗ್ಗೆಕಾಯಿ ಸಾಂಬಾರು ಟೇಸ್ಟಿಯಾಗಿತ್ತು, ಎತ್ತಿಟ್ಟಿದ್ದೀನಿ. ಇದು ಎಲೆಕೋಸು ಬಸ್ಸಾರು, ಎಲೆಕೋಸು ತೊಗರಿಬೇಳೆ ಹಾಕಿ ಬಸ್ಸಾರು ಮಾಡಿದ್ದೀನಿ. ಮಧ್ಯಾಹ್ನದ ಊಟ ತುಂಬ ರುಚಿಯಾಗಿತ್ತು ನೋಡಿ. ಬಸ್ಸಾರು ಎಷ್ಟೊಂದು ರಸ ಬಂದಿತ್ತು, ಅಂದರೆ ಕಟ್ಟು ಬರುತ್ತಲ್ಲ, ಆ ಕಟ್ಟಿಗೆ ನಾನು ಮಸಾಲೆ ರುಬ್ಬಿಟ್ಟು ತೆಂಗಿನಕಾಯಿ ಸ್ವಲ್ಪ ಚಕ್ಕೆ ಲವಂಗ ಈರುಳ್ಳಿ ಒಂದು ಮೂರು ಟೊಮೊಟೊ ಎಲ್ಲ ರುಬ್ಬಿ ಹಾಕ್ಬಿಟ್ಟು ಸಾಂಬಾರು ಪುಡಿ ಹಾಕಿ ಮಾಡಿದ್ದೀನಿ. ಇನ್ನೇನಿಲ್ಲ, ಒಂದು ಚೂರೇ ಚೂರು ಚಕ್ಕೆ ಲವಂಗ ಸುಮ್ಮನೆ ಫ್ಲೇವರ್ಗೆ. ಆಮೇಲೆ ಚಪಾತಿನೂ ಒಂದು ಎರಡು ಮೂರು ಮಾಡಿದ್ದೆ, ಒಂದು ಚಪಾತಿ ಮಿಕ್ಕಿದೆ. ಸೊ ಸ್ವಲ್ಪ ಅನ್ನ ಮಾಡಿದೆ, ಅಷ್ಟನ್ನ. ಮುದ್ದೆ ಚಪಾತಿ ಎಲ್ಲ ಪಲ್ಯ ಸಾಂಬಾರು ಉಪ್ಪಿನಕಾಯಿ ಶೇಂಗಾ ಚಟ್ನಿ ಪುಡಿ ಮೊಸರು ಮಜ್ಜಿಗೆ ಇಷ್ಟೆಲ್ಲ ಊಟಕ್ಕೆ ಇತ್ತು. ಯಾ ಯಾ ಅಂದರೆ ಏನು ಬೇಕಂದರೂ ನಾವು ಊಟ ಮಾಡ್ಬೋದು ಬಡಿಸ್ಕೊಂಡು ಅಂತ. ನಮ್ಮ ಮನೆಯವ್ರಿಗೆ ಅರ್ಧ ಚಪಾತಿ ಮತ್ತು ಮುದ್ದೆ ಸಾಂಬಾರು ಪಲ್ಯ ಉಪ್ಪಿನಕಾಯಿ ಹಾಕ್ಕೊಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಹಾಕಿದ್ದೀನಿ. ಒಂದು ಚಪಾತಿ ತಿನ್ನಲ್ಲ ಅವರು, ಏನಕ್ಕೆ ಇಷ್ಟೊಂದು ಬಡಿಸಿದ್ಯಾ ಅಂತಾರೆ. ಅದಕ್ಕೆ ಅರ್ ಮುದ್ದೆ ಇತ್ತಲ್ವ, ಅರ್ಧ ಚಪಾತಿನೇ ಬಡಿಸ್ದೆ. ಬಿಸಿ ಬಿಸಿಯಾಗಿತ್ತು ಚಪಾತಿ ಕೂಡ ತುಂಬ ಸಾಫ್ಟಾಗಿ ಬಂದಿತ್ತು. ಪಲ್ಯನೂ ತುಂಬ ಟೇಸ್ಟಿಯಾಗಿತ್ತು, ಮುದ್ದೆನೂ ಬಿಸಿ ಬಿಸಿ. ಈ ಚಳಿ ಬೆಂಗಳೂರಲ್ಲಿ ಮಳೆ ಚಳಿ ತುಂಬ ಇದೆ ರೀ. ಮಧ್ಯಾಹ್ನದ ಹೊತ್ತು ಬಿಸಿಯಾಗಿ ಊಟ ಮಾಡಿದ್ರೆ ಒಂದೇನೋ ಖುಷಿ ಸಿಗುತ್ತೆ ಮನಸ್ಸಿಗೆ. ಮತ್ತು ಇವಾಗ ನೋಡಿ ರೆಸಿಪಿ ಹೇಗೆ ಮಾಡಿದೆ ಏನು ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಕುಕ್ಕರಲ್ಲಿ, ಬ್ಲ್ಯಾಕ್ ಕುಕ್ಕರಲ್ಲಿ ತೊಗರಿಬೇಳೆ ಮತ್ತು ಎಲೆಕೋಸನ್ನ ಸಣ್ಣ ಕಟ್ ಮಾಡಿ ಉಪ್ಪು ಎಣ್ಣೆ ಹಾಕ್ಬಿಟ್ಟು ಅರಿಶಿನ ಹಾಕ್ಬಿಟ್ಟು ಒಂದು ವಿಸಿಲ್ ಮಾತ್ರ ಕೂಗಿಸ್ತೀನಿ. ಇಲ್ಲ ನೀವು ಓಪನ್ ಪಾತ್ರೆಯಲ್ಲಿ ಬೇಳೆನ ಬೇಯಿಸ್ಬಿಟ್ಟು ಎಲೆಕೋಸು ಹಾಕಿ ಕಟ್ಟನ್ನ ಸೆಪ್ರೇಟ್ ಮಾಡಿ ತರಕಾರಿನ ಸಪ್ರೇಟ್ ಮಾಡ್ಕೊಳ್ಬೇಕು. ಇದು ಎಲ್ಲ ತೆಂಗಿನಕಾಯಿ ಒಣದೆ ಒಣಗಿದೆ, ಸ್ವಲ್ಪ ಒಣಕೊಬ್ಬರಿ ಆಗಿದೆ. ಈರುಳ್ಳಿ ಪಲ್ಯಕ್ಕೆ ಸಾಂಬಾರಿಗೆ, ಮೆಣಸಿನ್ಕಾಯಿ ಪಲ್ಯಕ್ಕೆ, ಟೊಮೊಟೊ ಸಾಂಬಾರಿಗೆ ರುಬ್ಬಿ ಸಾರು ಮಾಡ್ತೀನಲ್ವ, ಬಸ್ಸಾರು. ಸೊ ಬಸ್ಸಾರು ಮಾಡೋದು ಒಬ್ಬೊಬ್ಬರು ಒಂದೊಂದು ವಿಧ ವಿಧವಾಗಿ ಮಾಡ್ತಾರೆ. ನಾನು ಈ ಥರ ಜಾಸ್ತಿ ಏನು ಅಷ್ಟೊಂದು ಗರಂ ಮಸಾಲ ಎಲ್ಲ ಹಾಕಲ್ಲ, ಸುಮ್ಮನೆ ಫ್ಲೇವರ್ಗೆ ಅಂತೆ ಚೂರೇ ಚೂರು ಚಕ್ಕೆ, ಚೂ ಒಂದೇ ಒಂದು ಲವಂಗ ಮತ್ತು ಒಂದು ಏಲಕ್ಕಿ ಇಷ್ಟೇ ಬಿಟ್ಟರೆ ಮತ್ತು ಸಾಂಬಾರು ಪುಡಿನೇ ಹಾಕೋದು, ಬೇರೆ ಏನೂ ನಾನು ಹುರಿಯೋ ಹುರಿಯೋದು ಜಾಸ್ತಿ ಇಲ್ಲ. ಧನಿಯಾ ಒಣ ಮೆಣಸಿನ್ಕಾಯಿ ಆ ಥರ ಏನೂ ಹುರಿಯೋಕೆ ಹೋಗಲ್ಲ. ಸಾಂಬಾರು ಪುಡಿನಲ್ಲೇ ಎಲ್ಲ ಪ್ರತಿಯೊಂದು ಸಾಮಗ್ರಿಗಳು ಇರುತ್ತಲ್ವ, ಅದಕ್ಕೇ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇವಾಗ ಫಸ್ಟ್ ನಾನು ರುಬ್ಬೋದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಅಂದರೆ ಸಾರಿಗೆ ಇವಾಗ ಒಂದು ಸ್ವಲ್ಪ ಈರುಳ್ಳಿ ಹಾಕ್ತೀನಿ. ಒಂದು ಸಣ್ಣ ಈರುಳ್ಳಿ ಅಂದ್ಕೊಳ್ಳಿ, ಚಿಕ್ಕದಾಗಿರೋದು ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ದು ಮೂರು ಹುಳಿ ಟೊಮೊಟೊ, ಸ್ವಲ್ಪ ಕರಿಬೇವು, ಜೀರಿಗೆ, ಇಂಗು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಚೂರು ಚೂರೇ ಶುಂಠಿ ಬೆಳ್ಳುಳ್ಳಿ. ನಿಮಗೆ ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಹಿಂಗೆ ಹಾಕಿದ್ರೂ ಓಕೆ, ಹಿಂಗೆ ಆರೋಗ್ಯಕ್ಕೆ ಒಳ್ಳೇದಲ್ವ. ಈ ಚಕ್ಕೆನಲ್ಲಿ ಚೂರೇ ಚೂರು ಸುಮ್ಮನೆ ಕೈಯಿಂದ ಮುರಿದೆ ನಾನು, ಫುಲ್ ಹಾಕಿಲ್ಲ ನಾನು. ಫುಲ್ ಹಾಕಿದ್ರೆ ಖಾರ ಆಗ್ಬಿಡುತ್ತೆ. ಆಮೇಲೆ ಒಂಚೂರು ಅಷ್ಟೇ ಸುಮ್ಮನೆ ಒಂದು ಫ್ಲೇವರ್ ಇರಲಿ ಅಂತ. ಇವಾಗ ಏಲಕ್ಕಿ ಒಂದು ಹಾಕ್ತೀನಿ, ಲವಂಗ ಚಿಕ್ಕ ಚಿಕ್ಕದು ಎರಡು ಹಾಕ್ತೀನಿ, ಆಮೇಲೆ ಜೀರಿಗೆ ಒಂದು ಟೀ ಸ್ಪೂನು, ತದನಂತರ ಈರುಳ್ಳಿ, ಕರಿಬೇವು ಮತ್ತು ಟೊಮೊಟೊ ಇದೆಲ್ಲ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಹಸಿ ಕಾಯಿ ತುರಿ ಫ್ರೆಶ್ ಆಗಿರೋದಿದ್ದರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಸಿ ಕಾಯಿ ತುರಿ ಹಾಕಿದ್ರೆ ಸಾಕು. ನಾನು ಸಾಂಬಾರಿಗೆ ಮತ್ತು ರಸಮ್ಗೆಲ್ಲನೂ ಜಾಸ್ತಿ ತೆಂಗಿನಕಾಯಿ ಬಳಸಲ್ಲ ರೀ, ಗೊಜ್ಜುಗಳಿಗೆ ಬಳಸ್ತೀವಿ. ಅಂದರೆ ತರಕಾರಿ ಏನು ಗೊಜ್ಜು ಮಾಡ್ತೀವಲ್ವ, ತರಕಾರಿನ ಬೇಯಿಸ್ಬಿಟ್ಟು ಅದಕ್ಕೆ ಕಾಯಿ ರುಬ್ಬಿ ಹಾಕ್ತೀವಿ, ಅಂದರೆ ಬೇಳೆ ಹಾಕಿರಲ್ಲ. ಅದು ನಾವು ಗೊಜ್ಜು, ಸಾಗು, ಗ್ರೇವಿ ಅನ್ಬೋದು ಆ ಥರ. ಇದು ಇವಾಗ ಸ್ವಲ್ಪನೇ ಬಾಣಲಿನಲ್ಲಿ ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಹೀಗೆ ಏನಾದರೂ ಟೊಮೊಟೊ ಸಾರು ರಸಮ್ಮು ಮಾಡಿದ್ರೆ ಸುಮ್ಮನೆ ಇವಾಗ ಉಪ್ಪಿಟ್ಟಿಗೆಲ್ಲ ಕಾಯಿ ತುರಿ ಉದುರಿಸ್ತೀವಲ್ಲ, ಆ ಥರ ನಾನು ಸುಮ್ಮನೆ ಒಂದೆರಡು ಸ್ಪೂನು ಮೇಲ್ಗಡೆ ಗಾರ್ನಿಷ್ ಮಾಡ್ತೀನಿ ತೆಂಗಿನಕಾಯಿ ತುರಿಯಿಂದ, ಹಸಿ ಕಾಯಿ ಇದ್ದರೆ. ಸೊ ರಸರಸವಾಗಿರಬೇಕು ಅದು ತುರಿದಾಗ ಕಾಯಿ, ಆ ಥರ ಇದ್ದಾಗ ತುಂಬ ಟೇಸ್ಟ್ ಆಗುತ್ತೆ ಸಾರು ಕೂಡ. ಇವಾಗ ಟೊಮೊಟೊ ಮೀಡಿಯಮ್ ಸೈಜ್ದು ಮೂರು ತೊಗೊಂಡಿದ್ದೀನಿ, ಅದನ್ನು ಹುರಿತಾ ಇದ್ದೀನಿ. ಚೆನ್ನಾಗಿ ಹುರಿದು ಅದು ಸ್ವಲ್ಪ ಸ್ವಲ್ಪ ಸಾಫ್ಟ್ ಆಗಬೇಕು, ಕಲರ್ ಚೇಂಜ್ ಆಗುತ್ತೆ ಟೊಮೊಟೊದು, ಎಣ್ಣೆ ಸ್ವಲ್ಪ ಬಿಟ್ಕೊಂಡು ಬರ್ತಾ ಇರುತ್ತೆ. ಆವಾಗ ನಾವು ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ಅರಿಶಿನ, ಒಂಚೂರು ಬೇಕು ಅಂದರೆ ಬೆಲ್ಲ, ಚೂರೇ ಚೂರು ಟೇಸ್ಟಿಗೆ ಬೆಲ್ಲ ಎಲ್ಲ ಹಾಕ್ಬಿಟ್ಟು ರುಬ್ಕೋಬೋದು. ಸೊ ಇದನ್ನು ನಾನು ವಿಡಿಯೋ ಲೆಂದಿ ಆಗುತ್ತೆ ಅಂದ್ಬಿಟ್ಟು ನಾನು ವಾಯ್ಸ್ ಓವರಿಂಗ್ ಮಾಡ್ತಾಯಿದ್ದೀನಿ. ಹೇಗಿದೆಯೋ ಹಾಗೆ, ಅಂದರೆ ಒಂದು ರಾ ವಿಡಿಯೋನ ಶೇರ್ ಮಾಡಿದಾಗ ಏನಾಗುತ್ತೆ, ನಾವು ಅಂದರೆ ಪ್ರೋಸೆಸ್ ಅಂದರೆ ಇದು ಇನ್ನು ಏನೇನು ನಾವು ವಿಧಾನ ಮಾಡ್ತಾ ಡೀಟೇಲಾಗಿ ಅದನ್ನು ಶೇರ್ ಮಾಡ್ಕೊಂಡು ಹೋದರೆ ಏನಾಗುತ್ತೆ, ಒಂದು ಲೆಂದಿ ಆಗುತ್ತೆ ವಿಡಿಯೋ, ತುಂಬಾ ನಿಧಾನಕ್ಕಿರುತ್ತಲ್ವ. ಅದಕ್ಕೆ ನಾನು ಫಾಸ್ಟ್ ಮೋಡ್ಗೆ ಹಾಕ್ಬಿಟ್ಟು ನಾನು ವಾಯ್ಸ್ ಓವರಿಂಗ್ ಮಾಡ್ತಾ ಇರ್ತೀನಿ. ಇವಾಗ ನೋಡಿ, ಟೊಮೊಟೊ ಈ ಥರ ಹುರ್ಕೊಳ್ಬೇಕು. ಇಲ್ಲಿ ತರಕಾರಿ ಬೆಂದಿದೆ, ಒಂದು ಮಾತ್ರ ವಿಸಿಲ್ ಕೂಗಿಸಿದ್ದೆ. ಓಪನ್ ಲಿಡ್ಡಲ್ಲಿ ಕೂಗ್ಸಿದ್ರೆ ತುಂಬ ಬೆಸ್ಟು, ತುಂಬ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ ರೀ. ಎಲೆಕೋಸು ಬಸ್ಸಾರು ಅಂತೂ ನನಗೆ ತುಂಬ ಇಷ್ಟ. ಬೀನ್ಸ್ ಬಸ್ಸಾರು, ಎಲೆಕೋಸು ಬಸ್ಸಾರು, ಮತ್ತು ಹೆಸರು ಕಾಳು ಹಾಕಿ ಎಲೆಕೋಸು ಬಸ್ಸಾರು ಮಾಡಿದ್ರೆ ಉದುರುದ್ರಾಗಿ ಮಾಡಬೇಕು, ಅನ್ನಕ್ಕೆ ನಂಚ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಕಟ್ಟು ನೋಡಿ ಇಷ್ಟು ಕಟ್ಟು ಬಂದಿದೆ. ಇದಕ್ಕೆ ಇವಾಗ ರುಬ್ಬಿರೋ ಮಸಾಲೆ ಎಲ್ಲ ಹಾಕ್ಬಿಟ್ಟು ಸೇರಿಸಿ ಕುದಿಸೋದು. ಇದನ್ನು ಇದನ್ನು ರುಬ್ಕೊಳ್ತೀನಿ ಇವಾಗ ನಾನು. ಸಾಂಬಾರು ಪುಡಿ, ಅರಿಶಿನ ಹಾಕ್ತೀನಿ. ಉಪ್ಪು ಬೇಯಿಸ್ಬೇಕಾದ್ರೆ ಹಾಕಿದ್ದೆ, ಅಂದರೆ ಇದನ್ನು ಕಟ್ಟು ನಾನು ಬೇಯ್ಸೋಕೆ ಇಟ್ಟಿದ್ನಲ್ವ ಎಲೆಕೋಸು ಬೇಳೆ, ಆವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಅರಿಶಿನ ಹಾಕಿದ್ದೆ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತೀನಿ.
ಇವಾಗ ಸಾಂಬಾರು ಪುಡಿ ಒಂದು ಮೂರು ಚಮಚ ಫುಲ್ಲು ಈ ಥರ ಮೂರು ಚಮಚ ತಗೊಳ್ತೀನಿ, ಮೂರಿಲ್ಲ ಮೂರು ಮೂರುವರೆ ಸಾಕು. ಅದರ ಜೊತೆಗೆ ಕಲರ್ಗೋಸ್ಕರ ಬ್ಯಾಡಗಿ ಚಿಲ್ಲಿ ಪೌಡ್ರು ಒಂದು ಟೀ ಸ್ಪೂನಷ್ಟು ನೋಡಿ ಇದರಲ್ಲಿ ಹಾಕ್ತಾಯಿದ್ದೀನಿ. ಅದು ಬ್ಯಾಡಗಿ ಚಿಲ್ಲಿ ಪೌಡ್ರು ಟೇಸ್ಟೂ ಆಗುತ್ತೆ, ಕಲರೂ ಆಗುತ್ತೆ, ಎರಡೂ ಇರುತ್ತೆ ಅದರಲ್ಲಿ. ಅರಿಶಿನ ಮತ್ತೆ ಒಂದು ಸ್ವಲ್ಪ ಹಾಕಿದ್ದೆ. ಉಪ್ಪು ಇವಾಗ ಏನು ನಾನು ಹಾಕಲ್ಲ, ಯಾಕೆಂದರೆ ನಾನು ನೋಡ್ಬಿಟ್ಟು ಹಾಕ್ತೀನಿ. ಬೇಳೆ ಬೇಯಿಸ್ಬೇಕಾದ್ರೇ, ತರಕಾರಿ ಬೇಯಿಸ್ಬೇಕಾದ್ರೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟಿದ್ದೆ. ಮತ್ತು ಅಗೈನ್ ಇವಾಗ ಗೊತ್ತಿಲ್ಲದಲ್ಲೇ ನಾನು ಹಾಕ್ಬಿಟ್ರೆ ಏನಾಗುತ್ತೆ, ಜಾಸ್ತಿ ಆದರೆ ಅಡುಗೆನ ಊಟ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಆಮೇಲೆ ರುಚಿ ನೋಡಿಬಿಟ್ಟು ಒಂದು ಸ್ವಲ್ಪ ಬೇಕಂದರೆ ಪುಡಿ ಉಪ್ಪು ಸೇರಿಸ್ಕೊಂಡ್ರಾಯ್ತು ಅಂತ. ಇವಾಗ ಬಾಣಲಿಯಿಂದ ಎಲ್ಲ ಮಸಾಲೆ ತೆಗೆದು ಇದನ್ನು ತಣ್ಣಗಾಗಕ್ಕೆ ಇಡ್ತೀನಿ. ಇದು ತಣ್ಣಗಾಗೋ ಅಷ್ಟೊತ್ತಿಗೆ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ಇದನ್ನು ರುಬ್ಕೊಳ್ಳೋಣ. ಇವಾಗ ಪಲ್ಯಕ್ಕೆ ಒಗ್ಗರಣೆ, ಈರುಳ್ಳಿ, ಮೆಣಸಿನ್ಕಾಯಿ, ಸಾಸಿವೆ ಎಲ್ಲ ಒಗ್ಗರಣೆ ಮಾಡ್ಕೊಳ್ಳೋಣ. ಇದೇ ಬಾಣಲಿನಲ್ಲೇ ಇವಾಗ ಒಂದು ಮತ್ತೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಆದಷ್ಟು ನಾನು ಕಡಿಮೆ ಬಳ್ಸೋಕ್ಕೆ ಇಷ್ಟಪಡ್ತೀನಿ, ಜಾಸ್ತಿ ಎಣ್ಣೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಜೀರಿಗೆ, ಸಾಸಿವೆ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು, ಇಂಗು ಬೇಕು ಅಂದರೆ ನೀವು ಚೂರು ಹಾಕ್ಕೋಬೋದು ಟೇಸ್ಟ್ಗೆ. ಇಂಗು ನಿಮಗೆ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿಬಿಟ್ಟು ಕರಿಬೇವು, ಒಣಮೆಣ್ಸಿನ್ಕಾಯಿ ಇಲ್ಲ ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ನಿಮ್ಮ ಇಷ್ಟ. ಆಮೇಲೆ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ತದನಂತರ ನಾವು ಬೇಯಿಸ್ಕೊಂಡಿರೋ ಎಲೆಕೋಸು, ಬೇಳೆ ಏನಿರುತ್ತಲ್ಲ ಅದನ್ನು ಎತ್ತಿಟ್ಕೊಂಡಿರ್ತೀವಿ, ಅದನ್ನು ಈ ಬಾಣಲಿನಲ್ಲಿ ಹಾಕಿ ಮಿಕ್ಸ್ ಮಾಡಿ ಬಿಸಿ ಮಾಡೋದು ಅಷ್ಟೇ. ತುಂಬ ಈಸಿ ರೀ ಬಸ್ಸಾರಂತೂ. ನನಗಂತೂ ತುಂಬ ಸುಲಭ. ಏನಂದರೆ ಸೋಂಬೇರಿತನ ಇದ್ದರೆ ಬಸ್ಸಾರು ಮಾಡಬೇಕು, ಯಾಕೆಂದರೆ ಎರಡೂ ಆಗುತ್ತೆ, ಪಲ್ಯನೂ ಆಗುತ್ತೆ, ಸಾರೂ ಆಗುತ್ತೆ. ಅದಕ್ಕೋಸ್ಕರ ನನಗೆ ಬಸ್ಸಾರು ಮಾಡೋಕ್ಕೆ ಇಷ್ಟ. ಎರಡು ಕೆಲಸನೂ ಆಗ್ಬಿಡುತ್ತೆ ಒಂದೇ ಗುರಿನಲ್ಲಿ. ಅದೇನೋ ಎರಡು ಇದು ಅಂತ ಹೇಳ್ತಾರಲ್ವ, ಹಾಗೆ ಒಂದು ಬಾಣಕ್ಕೆ ಎರಡು ಇದು ಅಂತ ಹೇಳ್ತಾರಲ್ವ, ಹಾಗೆ. ಆಮೇಲೆ ಇದ್ರ ಜೊತೆಗೆ ಮುದ್ದೆ ಚೆನ್ನಾಗಿರುತ್ತೆ. ಈ ಥರ ಕಟ್ಟು ಒಂದು ಬಸ್ದಿರೋ ಸಾಂಬಾರು ಏನಿರುತ್ತಲ್ಲ, ಅದ್ರ ಜೊತೆಗೆ ಸಾಫ್ಟಾಗಿರೋ ರಾಗಿ ಮುದ್ದೆ ಚೆನ್ನಾಗಿರುತ್ತೆ. ಒನ್ ಟೈಮ್ ರಾಗಿ ಮುದ್ದೆ ಮಾಡಿ ಮತ್ತೆ ರಾತ್ರಿ ಬೇಕಂದರೆ
ರೆಡಿಯಾಗಿದೆ. ಸಾರಿಗೆ ಸೇರಿಸೋದಕ್ಕೆ ಪೇಸ್ಟ್ ಕೂಡ ರೆಡಿಯಾಗಿದೆ ನುಣ್ಣಗೆ. ಇವಾಗ ಇದು ಸಾರಿಗೆನೆ ಹಾಕ್ಬಿಡ್ತೀನಿ ನಾನು, ಇನ್ನೇನು ಇಲ್ಲ, ಬೇಯಿಸ್ಕೊಳ್ಳೋದಷ್ಟೇ, ಇನ್ನೇನು. ಮತ್ತೆ ಇದಕ್ಕೆ ಏನು ನೀರು ಸೇರಿಸಲೇಬಾರ್ದು, ಬರೀ ಕಟ್ಟಿರ್ಬೇಕು, ಕಟ್ಟಲ್ಲಿನೇ ನಾವು ಮಾಡ್ಕೊಳ್ಬೇಕು. ಇದು ಆಮೇಲೆ ನೋಡ್ತೀನಿ. ಇವಾಗ ಫ್ರೈ ಆಗಿದೆ ಈರುಳ್ಳಿ ಎಲ್ಲ. ಸ್ವಲ್ಪ ಫ್ರೈ ಆಗಿದೆ.
ಇವಾಗ ರುಬ್ಬಿರೋ ಮಸಾಲೆ ಏನೈತಲ್ಲ ಜಾರಲ್ಲಿ ಸ್ವಲ್ಪ ಇತ್ತು, ಒಂಚೂರೇ ಚೂರು ನೀರು ಹಾಕಿ ಎಲ್ಲ ಜಾರನ್ನ ಕ್ಲೀನ್ ಮಾಡಿ ತೊಳೆಯೋಕ್ಕೆ ಇಟ್ಬಿಟ್ಟಿದ್ದೀನಿ. ಪಾತ್ರೆಗಳು ಅಡುಗೆ ಮಾಡೋಷ್ಟರಲ್ಲಿ ಸ್ವಲ್ಪ ಬೀಳುತ್ತೆ ಸಿಂಕಲ್ಲಿ, ಆಮೇಲೆ ಅದನ್ನೆಲ್ಲ ಪಾತ್ರೆಗಳು ತೊಳಿಬೇಕು. ಅಡುಗೆ ಮಾಡ್ಕೊಂಡು ಮಾಡಿಕೊಂಡೆ ಪಾತ್ರೆ ತೊಳಿತಾ ಇರ್ತೀನಿ ನಾನು. ಇಲ್ಲಿ ಇವಾಗ ಸ್ವಲ್ಪ ಫ್ರೈ ಮಾಡೋಕೆ ಇಟ್ಟಿರ್ತೀನಿ, ಅಲ್ಲಿ ಕುಕ್ಕರ್ನ ಮುಚ್ಚಿ ಲಿಡ್ ಹಾಕಿ ಬೇಯ್ಸೋಕೆ ಇಟ್ಟಿರ್ತೀನಿ. ಆ ಮಧ್ಯೆ ಮಧ್ಯೆ ಒಂದೊಂದು ಪಾತ್ರೆ ಒಂದೊಂದು ಪಾತ್ರೆ ತೊಳಿತಾ ಇರ್ತೀನಿ ನೋಡಿ. ಹೀಗೆ ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇರಬೇಕು, ಅದು ಒಂದು ಟ್ಯಾಲೆಂಟ್ ಅಂತ ಹೇಳ್ತೀನಿ. ಆಮೇಲೆ ಲಾಸ್ಟಲ್ಲಿ ಒಂದೇ ಸಾರಿ ಕ್ಲೀನ್ ಮಾಡಿದೆ ಅದು ಮಾಡಿದೆ ಅನ್ನೋಕ್ಕಿಂತ ಅಡುಗೆ ಮಾಡ್ಕೊಂಡು ಮಾಡಿಕೊಂಡೇ ಪಾತ್ರೆಗಳನ್ನ ಕ್ಲೀನ್ ಮಾಡ್ಕೊಂಬಿಟ್ರೆ ಪಾತ್ರೆದು ಒಂದು ಕೆಲಸ ಮುಗ್ದೋಗ್ಬಿಡುತ್ತಪ್ಪ. ಅದು ನನಗೆ ಒಂದು ದೊಡ್ಡ ಇದು ಕೆಲಸ. ಇವಾಗ ಬಾಣಲಿನಲ್ಲಿ ತರಕಾರಿ ಬೇಳೆ ಹಾಕಿದ್ದೀನಿ, ಎಲೆಕೋಸೆಲ್ಲ. ಇದಕ್ಕೆ ಉಪ್ಪು ನೋಡ್ಬಿಟ್ಟು ಸೇರಿಸ್ಕೊಳ್ಬೇಕು. ಉಪ್ಪೇನು ಮತ್ತೆ ಎಕ್ಸ್ಟ್ರಾ ಹಾಕಿಲ್ಲ ನಾನು, ಸಾಕಾಗಿದೆ. ಇವಾಗ ಇದನ್ನು ಬಿಸಿ ಮಾಡೋದು, ಸ್ವಲ್ಪ ಬಿಸಿ ಮಾಡಿ ಕಾಯಿ ತುರಿ ಕೊತ್ತಂಬರಿ ಬೇಕು ಅಂದರೆ ನಿಮ್ಗೆ ಇಷ್ಟ ಇದ್ದರೆ ಸೇರಿಸ್ಬೋದು, ನಾನೇನು ಸೇರಿಸಲಿಲ್ಲ, ಅಷ್ಟೇ ಸಾಕು, ತುಂಬ ಟೇಸ್ಟಿಯಾಗಿದೆ ಅಂತ ಹೇಳ್ತೀನಿ. ಇವಾಗ ಪಲ್ಯ ಅಂತೂ ರೆಡಿ ಆಯಿತು, ಆ ಸೈಡ್ ಇಟ್ಟಿದ್ದೀನಿ. ಇವಾಗ ಸಾರು ಕಟ್ಟು ಏನಿದೆಯಲ್ಲ, ಕಟ್ಟಿಗೆ ನಾವಿನ್ನೂ ಏನೂ ಮಿಕ್ಸ್ ಮಾಡಿಲ್ಲ, ಅದಕ್ಕೆ ಮೇಕಪ್ ಮಾಡಬೇಕು. ಇವಾಗ ಬರೀ ಅದು ಹಾಗೇ ಇದೆ. ಇವಾಗ ಅದಕ್ಕೆ ಮೇಕಪ್ ಮಾಡಿ ಮದುಮಗಳನ್ನ ಮಾಡಬೇಕು. ಇವಾಗ ಬನ್ನಿ, ಏನೇನು ಇದಕ್ಕೆ ಪೇಸ್ಟ್ ಮಾತ್ರ ಅದು ಏನು ನಾನು ರುಬ್ಬಿಟ್ಟಿದ್ದೆ ಅದನ್ನು ಹಾಕ್ತೀನಿ. ಇದು ಇವಾಗ ಕರಿಬೇವು, ಹಸಿ ಕರಿಬೇವು ಹಾಕಿದ್ರೆ ಸಾರಿಗೆ ತುಂಬ ಟೇಸ್ಟ್ ಕೊಡುತ್ತೆ. ಒಗ್ಗರಣೆಯಲ್ಲೂ ಹಾಕ್ಕೋಬೋದು. ಸಾರು ಕುದಿಸ್ಬೇಕಾದ್ರೆ ಫ್ರೆಶ್ ಆಗಿರೋ ಹಸಿ ಕರಿಬೇವು ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಇವಾಗ ಟೇಸ್ಟ್ ನೋಡ್ತಾ ಇದ್ದೀನಿ, ಹೇಗಿದೆಯೋ ಹೇಗೆ ಬಂದಿದೆಯೋ, ಬೇಕಂದರೆ ಸಾಲ್ಟ್ ಸೇರಿಸ್ಬೋದಾ ಹುಳಿ ಸೇರಿಸ್ಬೋದಾ ಅಂತ. ಏನೂ ಬೇಕಾಗಿಲ್ಲ, ಪರ್ಫೆಕ್ಟಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಮಸಾಲೆ ಎಲ್ಲ ಸೇರಿಸಿದ್ದೀನಿ, ಮುದ್ದೆಗೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಬಿಸಿ ಅನ್ನ ತುಪ್ಪ ಚೆನ್ನಾಗಿರುತ್ತೆ. ಇದನ್ನು ಎರಡು ದಿವಸ ಇಟ್ಟರೂ ಈ ಕಟ್ಟು ಏನಾಗಲ್ಲ, ಅಂದರೆ ಕುದಿಸಿ ಇಡಬೇಕು. ರಾತ್ರಿ ಮಲ್ಕೊಳ್ಬೇಕಾದ್ರೆ ಚೆನ್ನಾಗಿ ಮರಳಿಸಿ ಇಟ್ಬಿಟ್ರೆ ಮಾರನೇ ದಿವ್ಸಕ್ಕೆ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಬಿಸಿ ಇದ್ದಾಗಲಿಕ್ಕಿಂತನೂ ನಾಳೆಗೆ ಮಾರನೇ ದಿವಸಕ್ಕೆ ಇದರ ಬಸ್ಸಾರ್ದು ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇದು ಕಟ್ಟು ಇರೋದ್ರಿಂದ ಆ ತರಕಾರಿದು ಬೇಳೆದು ಕಟ್ಟು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಪ್ರೋಟೀನ್ಸು ವಿಟಮಿನ್ಸ್ ಎಲ್ಲ ನಮಗೆ ಸಿಗುತ್ತೆ. ಇದೇ ಥರ ಸೊಪ್ಪು ಕಾಳು ಹಾಕಿ ಬಸ್ಸಾರು ಮಾಡ್ತಾರೆ, ಅದು ತುಂಬ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ. ಈ ಥರ ಮನೆಯಲ್ಲಿ ನಾವು ವೆರೈಟಿ ಡಿಶಸ್ಸು ಡೈಲಿ ಒಂದೊಂದು, ಒಂದು ದಿವಸ ತರಕಾರಿ, ಒಂದು ದಿವಸ ಸೊಪ್ಪು, ಒಂದು ದಿವಸ ಕಾಳುಗಳು, ಒಂದು ದಿವಸ ಮೊಳಕೆ ಕಾಳುಗಳು, ಸ್ಪ್ರೌಟ್ಸು, ಇದೆಲ್ಲನೂ ಒಂದು ದಿವಸ ಗ್ರೇವಿ, ಈ ಥರ ಎಲ್ಲ ಮಾ ಊಟ ಮಾಡಿ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಂದು ಚೆನ್ನಾಗಿರುತ್ತೆ, ಒಳ್ಳೆಯದಿರುತ್ತೆ ಬಿಸಿ ಬಿಸಿಯಾಗಿ ಮಾಡಿಕೊಂಡು ಊಟ ಮಾಡೋದ್ರಿಂದ. ಇದು ಡಿ ಮಾರ್ಟಲ್ಲಿ ತಗೊಂಡೆ, ಈ ಥರ ಒಂದು ಎರಡು ಮೂರು ಬೌಲ್ ತಗೊಂಡೆ. ಏನಾದರೂ ಈ ಥರ ಪಲ್ಯ ಇದ್ದರೆ ತೆಗೆದಿಡೋಕ್ಕೆ, ಅನ್ನ ಬಡ್ಸೋಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ತರಕಾರಿಗಳು ಕಟ್ ಮಾಡಿ ಹಾಕಿಡೋಕ್ಕೆ ಆ ಥರದ್ದು ಒಂದೆರಡು ಬೌಲ್ ತಗೊಂಡೆ. ಏನು ಮಾಡೋದ್ರಿ, ಎಷ್ಟು ಪಾತ್ರೆ ಇದ್ದರೂ ಮತ್ತೆ ಎಲ್ಲಾದರೂ ಹೋದಾಗ ಪಾತ್ರೆ ನೋಡಿದ್ರೆ ಸಾಕು, ಬಾಯಲ್ಲಿ ಹಾಗೆ ನೀರು ಬಂದುಬಿಡುತ್ತೆ, ಏನೋ ಜಾಮೂನು ರಸಗುಲ್ಲ ನೋಡ್ದಂಗೆ. ಅದು ಡಿ ಮಾರ್ಟಿಗೆ ಹೋದ್ರಂತೂ ಶಿವ ಶಿವ, ಏನು ತಗೊಳ್ಳಿ ಏನು ಬಿಡಲಿ, ಆಫರ್ ಬೇರೆ ಇಟ್ಟಿರ್ತಾರೆ ಅಲ್ಲಿ. ಇದು ಫರ್ನಿಷಿಂಗ್ಸ್ ದಿವಾನ್ದು, ಕಾಟ್ದು, ಕಾರ್ಪೆಟ್ಟು ಇದನ್ನೇ ನೋಡ್ತಾ ಇರ್ತೀನಿ ನಾನು. ಆಮೇಲೆ ಏನದು ಗ್ಲಾಸ್, ಜ್ಯೂಸ್ ಗ್ಲಾಸಸ್ಸು, ಆಮೇಲೆ ಏನು ಹೊಸ ಐಟಮ್ ಬಂದಿದೆ, ಪ್ರಾಡಕ್ಟು, ಪಾತ್ರೆಗಳು ಏನೇನು ಹೊಸ್ದಾಗಿ ಬಂದಿದೆ ಅದನ್ನು ಚೆಕ್ ಮಾಡೋದು, ಮತ್ತು ಕಡಾಯಿಗಳ್ನ ನೋಡೋದು, ಇದನ್ನೇ ನೋಡ್ತಾ ಇರ್ತೀನಿ ನಾನಂತೂ. ಬಟ್ ಏನು ಮಾಡೋಕ್ಕಾಗಲ್ಲ, ಇಷ್ಟ ಆದರೆ ಕೆಲವೊಂದು ಬೇಕಾಗಿರೋದಂತೂ ತಗೊಳ್ತೀನಿ, ಎಲ್ಲ ತಗೊಳ್ಳಲ್ಲ, ಏನು ಅವಶ್ಯಕತೆ ಇದೆ ಅದು ತಗೊಳ್ತೀನಿ. ಇವಾಗ ಎರಡು ಗ್ಲಾಸ್ ನೀರು ಹಾಕೋಣ. ನೀರು ಹಾಕ್ಬಿಟ್ಟು ಮುದ್ದೆ ಮಾಡೋಣ. ನಾನು ಒಂದು ಆಫೀಸಲ್ಲಿ ವರ್ಕ್ ಮಾಡಬೇಕಾದ್ರೆ, ಅಂದರೆ ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನ್ ಏನೋ ಇರ್ಬೋದು ಅಂದ್ಕೊಳ್ತೀನಿ. ಕಂಪನಿ ಹೆಸರು ಏನೂ ಹೇಳಲ್ಲ ನನ್ನ ಸೇಫ್ಟಿಗೋಸ್ಕರ. ಮಂಜುನಾಥ್ ಬಾಸ್ ಅವರ ಒಂದು ಗ್ರೂಪ್ ಆಫ್ ಕಂಪನೀಸ್ ಒಂದು ಆಫೀಸು ಅಂತ ಹೇಳ್ತೀನಿ. ತುಂಬ ಅವರು ದೊಡ್ಡ ಎಂಟರ್ಪ್ರೆನರ್ ಅಂತ ಹೇಳ್ತೀನಿ. ಸೊ ಅಲ್ಲಿ ವರ್ಕ್ ಮಾಡಬೇಕಾದ್ರೆ ನನಗೆ ಸ್ಯಾಲ್ರಿ ಬರ್ತಾಯಿತ್ತು. ಸ್ಯಾಲ್ರಿ ಬಂದಾಗ ತುಂಬ ಖುಷಿ ಆಗ್ತಾಯಿತ್ತು, ಮತ್ತು ಒಳ್ಳೆ ಪ್ಯಾಕೇಜ್ ಕೂಡ ಇತ್ತು. ಆಮೇಲೆ ಫಸ್ಟ್ ನನ್ನ ಸ್ಯಾಲ್ರಿ ಬಂದ ತಕ್ಷಣ ನಾನು ಯಾವಾಗಲೂ ಒಂದು ಕೆಲಸ ಮಾಡ್ತಾಯಿದ್ದೆ, ದೇವ್ರಿಗೆ ದೀಪಕ್ಕೆ ಎಣ್ಣೆ, ದೇವ್ರಿಗೆ ಹೂವು, ಮತ್ತು ಅರಿಶಿನ, ಕುಂಕುಮ, ವೀಳ್ಯದೆಲೆ, ಬಾಳೆಹಣ್ಣು, ಕರ್ಪೂರ, ಇದೆಲ್ಲ ಫಸ್ಟು ನಾನು ಅದೇ ಸ್ಯಾಲ್ರಿ ಬಂದ ತಕ್ಷಣ ನಾನು ಫಸ್ಟು ತಗೊಳ್ತಾ ಇದ್ದಿದ್ದೆ ದೇವ್ರಿಗೆ ಒಂದು ಶುಭ ಮಂಗಳಕರವಾಗಿರೋ ಒಂದು ಸಾಮಗ್ರಿಗಳು, ಅರಿಶಿನ, ಕುಂಕುಮ ಮತ್ತು ದೇವ್ರಿಗೆ ಎಣ್ಣೆ, ಇದೆಲ್ಲ ತಗೊಳ್ತಾ ಇದ್ದೆ. ಪ್ರತಿ ಸಾರಿನೂ ನಾನು ದೀಪ ಹಚ್ಚಬೇಕಾದ್ರೂ ನಾನು ಅವ್ರಿಗೆ ತುಂಬ ಮನಸ್ಸಲ್ಲಿ ಧನ್ಯವಾದ ಹೇಳ್ತಾ ಇದ್ದೆ. ಈ ಕಂಪ್ನಿನಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ, ನನಗೊಂದು ಇವರಿಂದ ನನಗೆ ಒಳ್ಳೇದಾಗ್ತಾಯಿದೆ, ನನಗೊಂದು ಸ್ಯಾಲ್ರಿ ಅಂತ ಬರ್ತಾಯಿದೆ, ನನ್ನ ಸ್ವಲ್ಪ ಡ್ರೀಮ್ಸು, ನನ್ನ ಕನಸುಗಳು ಒಂದೊಂದು ಸ್ವಲ್ಪನಾದರೂ ಮಟ್ಟಿಗೆ ನಾನು ಖುಷಿ ಇದ್ದೀನಿ ಅಂತ ಅಂದ್ಕೊಂಡು ದೀಪ ಹಚ್ತಾಯಿದ್ದೆ. ದೇವ್ರಿಗೆ ಅದು ಎಣ್ಣೆ ಹಾಕಬೇಕಾದ್ರೇ ನನಗೆ ಆ ಕಂಪ್ನಿ ಮತ್ತು ಅವ್ರಿಗೆ ಎಷ್ಟು ನಮ್ಮ ಬಾಸ್ ಆಗಲಿ ಕಂಪ್ನಿಗಾಗಲಿ thank you ಹೇಳಿದ್ರು ಕಡಿಮೆನೇ. ಈ ಥರದ್ದೆಲ್ಲ ತುಂಬ ಒಳ್ಳೆ ಗುಡ್ ಎಕ್ಸ್ಪೀರಿಯನ್ಸಸ್ ಎಲ್ಲ ಇದೆ ನನಗೆ. ನಾನು ಹೇಗೆಲ್ಲ ಮಾಡ್ಕೊಂಡು ಬಂದೆ ಅನ್ನೋದನ್ನೇ ನನಗೆ ಕೆಲವೊಂದು ಸಾರಿ ಅರ್ಥ ಆಗಲ್ಲ. ಎಲ್ಲನೂ ನಾನು ಒಬ್ಬಳೇ ಒಂದು ಟೈಮಲ್ಲಿ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ತುಂಬ ಧೈರ್ಯ ಅಂತಲೇ ಹೇಳ್ತೀನಿ. ಯಾಕೆಂದರೆ ಪ್ರತಿಯೊಂದು ಮನೆಗೆ ಏನು ಬೇಕು ಬೇಡ, ಬೆಡ್ಶೀಟ್ ಪಿಲ್ಲೋ ಕವರಿಂದ ಹಿಡಿದು ಒಂದು ಕಸ ಗುಡಿಸೋ ಪೊರ್ಕೆಯಿಂದ ಹಿಡಿದು ಮನೆಗೆ ಬೇಕಾಗಿರೋ ರೇಷನ್ಗಳು, ನನ್ನ ವೆಹಿಕಲ್ಸು ಮತ್ತು ಮನೆ ಖರ್ಚು ವೆಚ್ಚ, ಈ ಥರ ಎಲ್ಲನೂ ಮಾಡಿಕೊಂಡು ಬರೋದೇ ಏನು ಅಂಥ ದೊಡ್ಡ ಸ್ಯಾಲ್ರಿ ಅಲ್ಲ ರೀ. ನಾನೇನು ಸಾಫ್ಟ್ವೇರ್ ಇಂಜಿನಿಯರು ಏನೋ ಇದು ಅಲ್ಲ, ನಾನು ಏನು ದೊಡ್ಡ I T ಇಲ್ಲ, ನನಗೇನು ಮಾಸ್ಟರ್ಸ್ ಎಲ್ಲ ಮಾಡಿ ಓದಿಲ್ಲ. ಏನೋ ಭಗವಂತ ಒಂದು ದೇವರು, ಯಾರೋ ಹಿರಿಯರು ಮಾಡಿದ ಪುಣ್ಯನೋ ಇಲ್ಲ ಇನ್ನು ಹಿಂದಿನ ಜನ್ಮದಲ್ಲಿ ನಾನೇ ಮಾಡಿದ ಪುಣ್ಯನೋ ಏನೋ, ನನಗೆ ಎಲ್ಲ ಒಂದು ಎಲ್ಲ ಒಂದು ಕಡೆಯಿಂದ ಪಾಸಿಟಿವ್ ಆಗಿಯೇ ಎಷ್ಟೇ ಕಷ್ಟ ಇದ್ರೂ ನನಗೆ ಒಂದು ಯಾವುದಕ್ಕೂ ತೊಂದರೆ ಆಗಲಿಲ್ಲ. ಒಂದು ಸೇಫ್ ಆ್ಯಂಡ್ ಇದು ಆಗಿಯೇ ನಾನು ಎಲ್ಲ ಮಾಡಿಕೊಂಡು ಬಂದೆ. ಅದು ಒಂದು ಅದೊಂದು ಖುಷಿ ಆಗುತ್ತೆ. ಅದ್ರಲ್ಲಿ ಮನೆಗಳು ಶಿಫ್ಟಿಂಗ್ ಮಾಡೋದು, ಮನೆಗಳು ನೋಡೋದು, ಅದನ್ನೂ ಅಲೋನಾಗಿ ಮಾಡ್ಕೊಂಡು ಬರ್ತಾಯಿದ್ದೆ. ಬಟ್ ಅಲ್ಲಿಯೂ ಎಲ್ಲ ಎಲ್ಲ ಕಡೆ ನಾನು ವರ್ಕ್ ಮಾಡಿರೋ ಆಫೀಸ್ಗಳಲ್ಲಿ ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿರ್ತಾಯಿತ್ತು, ಫ್ಯಾಮಿಲಿ ಅಟ್ಮಾಸ್ಫಿಯರ್ ಇರ್ತಾಯಿತ್ತು. ಸೊ ಆಯ್ತು, ಅದೆಲ್ಲನೂ ಮಿಸ್ ಮಾಡ್ಕೊಳ್ತೀನಿ ತುಂಬಾ. ಯಾಕೆ ಹೇಳಿದೆ ಅಂದರೆ, ಆವಾಗ ನಾನು ಅಲ್ಲಿ ಆಫೀಸಲ್ಲಿ ಎಲ್ಲ ಆಫೀಸಲ್ಲೂ ಅಷ್ಟೇ ವರ್ಕ್ ಮಾಡಬೇಕಾದ್ರೆ ಒಂದು ಸ್ಯಾಲ್ರಿ ಅಂತ ಬಂದಾಗ ಸುಮ್ಮನೆ ನಾನು ಯಾವುದನ್ನು ದುಂದು ವೆಚ್ಚ ಮಾಡಲಿಲ್ಲ. ಪ್ರತಿಯೊಂದಕ್ಕೂ ನಾನು ಯೋಚನೆ ಮಾಡಿ ಇದು ಬೇಕಾ ಇದು ಬೇಡ ಅಂತ ನೋಡಿಕೊಂಡು ಮಾಡಿಕೊಂಡು ಮನೆಗೆ ನನಗೆ ಮನೆಗೆ ನೋಡಿರಿ ಏನೇ ಆಗಲಿ ನಾನು ಮನೇನ ನೀಟಾಗಿ ಇಟ್ಕೊಳ್ಬೇಕು. ಫರ್ನಿಷಿಂಗ್ ಇರ್ಬೋದು, ಅಂದರೆ ದಿವಾನ್ ಕವರ್ಗಳು, ದಿವಾನ್ ಕಾಟ್ಗಳು, ಆಮೇಲೆ ಇದೆಲ್ಲನೂ ನನಗೆ ಪ್ರತಿಯೊಂದು ನೀಟಾಗಿರಬೇಕು.
ನಮ್ಮ ಕಡಿಮೆ ಬಜೆಟಲ್ಲಿಯೇ ನಾವು ಮನೆಗೆ ಇಂಟೀರಿಯರ್ಸ್ ಅಂದರೆ ಸೋಫಾ, ದಿವಾನು, ಸಣ್ಣ ಸಣ್ಣ ಒಂದು ಡೈನಿಂಗ್ ಟೇಬಲ್ಗಳು ಇದನ್ನು ತಗೊಳ್ಬೇಕು. ಆಮೇಲೆ ಮನೆಯಲ್ಲೆಲ್ಲ ನೀಟಾಗಿ ಸಿಸ್ಟಮ್ಯಾಟಿಕ್ಕಾಗಿ ಜೋಡಿಸಿ ಇಟ್ಟಿರಬೇಕು. ಹಾಲಲ್ಲಿ ಡ್ರಾಯಿಂಗ್ ಹಾಲಲ್ಲಿ ಇದೇ ಥರ ಇರಬೇಕು, ರೂಮಲ್ಲಿ ಇದೇ ಥರ ಇರಬೇಕು. ಮತ್ತು ಏನಾದರೂ ಬಕೆಟ್ಗಳು ಹಳೆಯದಾಗಿದ್ದರೆ ಹೊಸದು ತರಬೇಕು. ಆಮೇಲೆ ಮನೆಗೆ ಒಂದು ವಾಷಿಂಗ್ ಮಷೀನು, ಏನೇ ಒಂದು ಮನೆಗೆ ಬೇಕಾಗಿರೋ ಇಂಟೀರಿಯರ್ಸ್ ಇರ್ಬೋದು, ಒಂದು ಕುಕ್ಕರು, ಗ್ಯಾಸ್ ಸ್ಟೌ ಈ ಥರದ್ದು ಹೊಸದಾಗಿ ಬಂದಿದೆಯಪ್ಪ, ತುಂಬ ವರ್ಷದಿಂದ ನಾವು ತಗೊಂಡಿಲ್ಲ, ಇಪ್ಪತ್ತು ವರ್ಷ ಹದಿನೈದು ವರ್ಷ ಆಯಿತು ಅಂತ ಅಂದಾಗ ಅದು ಹೊಸದೊಂದು ತಗೊಳ್ಬೇಕು. ಹಳೇದನ್ನ ಇದನ್ನು ಮಾಡಿಬಿಟ್ಟು ರಿಮೂವ್ ಮಾಡಿಬಿಟ್ಟು ಬೇರೆದು ಹೊಸದೊಂದು ತಗೊಳ್ಬೇಕು. ಈ ಥರ ಎಲ್ಲನೂ ನನಗೆ ತುಂಬ ಇಷ್ಟ. ನನಗೆ ಪ್ರಿನ್ಸಿಪಲ್ ಇದು ಲೈಫಲ್ಲಿ ಇದೆಲ್ಲನೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.